Welcome to Plantation Info. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ agriculture ಇನ್ಫಾರ್ಮೇಷನ್ಗೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇವತ್ತು ನಾನು ಬುಷ್ ಪೆಪ್ಪರನ್ನು ಯಾವ ರೀತಿ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಈಲ್ಡ್ ಬರುತ್ತಿರುವ ಹೆಲ್ತಿಯಾಗಿರುವ ಮೆಣಸಿನ ಬಳ್ಳಿಯಿಂದ ಲ್ಯಾಟರಲ್ ಕಟ್ಟಿಂಗ್ಸನ್ನು ತೆಗೆದುಕೊಳ್ಳಬೇಕು. ಅಂದರೆ ಸೈಡಿಗೆ ಬರುವ ರೆಕ್ಕೆಯಲ್ಲಿ ಕಟ್ಟಿಂಗ್ಸನ್ನು ತೆಗೆದುಕೊಳ್ಳಬೇಕು. ಕಟ್ಟಿಂಗ್ಸನ್ನು ತೆಗೆದುಕೊಳ್ಳುವಾಗ ತುದಿಯಿಂದ 5 ಗಿಣ್ಣಿನವರೆಗೆ ಕೌಂಟ್ ಮಾಡಿ 5ನೇ ಗಿಣ್ಣಿನ ಹತ್ತಿರ ಕಟ್ ಮಾಡಿ ತೆಗೆದುಕೊಳ್ಳಬೇಕು. ಈ ರೀತಿಯ ಕಟ್ಟಿಂಗ್ಸನ್ನು ತೆಗೆದುಕೊಂಡ ಮೇಲೆ ತುದಿಯ 2 ಗಿಣ್ಣನ್ನು ಕಟ್ ಮಾಡಿ ಬಿಸಾಡಬಹುದು. 3 ಗಿಣ್ಣಿನ ಸ್ಟಿಕ್ಕನ್ನು ರೆಡಿ ಮಾಡಿ ಇಟ್ಟುಕೊಳ್ಳಬೇಕು. ಈ ಕಡ್ಡಿಯನ್ನು ಯಾವುದಾದರೂ ಶಿಲೀಂಧ್ರನಾಶಕ ದ್ರಾವಣದಲ್ಲಿ 5 ನಿಮಿಷ ಮುಳುಗಿಸಿ ಇಡಬೇಕು. ಪಾಲಿಥೀನ್ ಬುಟ್ಟಿಯಲ್ಲಿ 50:30:20ರಂತೆ ಕಾಡಮಣ್ಣು, ಸಗಣಿ ಹಾಗೂ ಮರಳನ್ನು ಮಿಕ್ಸ್ ಮಾಡಬೇಕು. ಅನಂತರ ಕಡ್ಡಿಯನ್ನು ಬುಟ್ಟಿಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಪ್ಲಾಸ್ಟಿಕ್ ಕವರಿಂದ ಮುಚ್ಚಬೇಕು. ಪ್ರತಿ 15 ದಿನಗಳಿಗೆ ಒಮ್ಮೆ ಓಪನ್ ಮಾಡಿ ತೇವಾಂಶವನ್ನು ಚೆಕ್ ಮಾಡಬೇಕು. 45 ದಿನಗಳ ನಂತರ ಪ್ಲಾಸ್ಟಿಕ್ ಕವರನ್ನು ತೆಗೆಯಬಹುದು. 60 ದಿನಗಳ ನಂತರ ನೆಲಕ್ಕೆ ಅಥವಾ ದೊಡ್ಡ ಪಾಟ್ಗೆ ನೀವು ಪ್ಲಾಂಟ್ಸನ್ನು ಶಿಫ್ಟ್ ಮಾಡಬಹುದು. ಬುಶ್ ಪೆಪ್ಪರ್ ವರ್ಷ ಪೂರ್ತಿ ಇಳುವರಿಯನ್ನು ನೀಡುತ್ತದೆ. ವರ್ಷಕ್ಕೆ ಒಮ್ಮೆ ಪ್ರೂನಿಂಗ್ ಕೂಡ ಮಾಡುವುದರಿಂದ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ತಿಂಗಳಿಗೆ ಒಮ್ಮೆ 19 ಗೊಬ್ಬರವನ್ನು 30 ಗ್ರಾಮಂತೆ ಹಾಕಿದರೆ ತುಂಬ ಉತ್ತಮ. 3 ತಿಂಗಳಿಗೆ ಒಮ್ಮೆ ಕಾಂಪೋಸ್ಟನ್ನು ಕೂಡ ಹಾಕಬಹುದು. ಗಿಡ ಬೆಳೆದು ದೊಡ್ಡದಾದಂತೆ ನಿಮಗೆ ಬೇಕಾದ ರೀತಿಯಲ್ಲಿ ನಿರ್ವಹಿಸಲು ಪ್ರೂನಿಂಗ್ ಕೂಡ ಮಾಡಬಹುದು. ಬುಶ್ ಪೆಪ್ಪರ್ ಗಿಡವನ್ನು ಸಂಪೂರ್ಣ ಓಪನ್ ಜಾಗದಲ್ಲಿ ಬೆಳೆಸದೆ ಸ್ವಲ್ಪ ನೆರಳು ಇರುವ ಜಾಗದಲ್ಲಿ ಬೆಳೆಸಿದರೆ ತುಂಬ ಉತ್ತಮ. ಒಂದು ಬುಶ್ ಪೆಪ್ಪರ್ ಗಿಡದಿಂದ ಸರಿಸುಮಾರು ಅರ್ಧ ಕೆಜಿಯಷ್ಟು ಒಣಮೆಣಸನ್ನು ಒಂದು ವರ್ಷದಲ್ಲಿ ಪಡೆಯಬಹುದು. ಮನೆ ಬಳಕೆಗೆ ಬೇಕಾದ ಮೆಣಸನ್ನು ಬುಷ್ ಪೆಪ್ಪರಿಂದ ಪಡೆಯಬಹುದು. ನೀವು ಕೂಡ ನಿಮ್ಮ ಮನೆಯ ಬಳಕೆಗೆ ಒಂದು ಅಥವಾ 2 ಗಿಡವನ್ನು ಬೆಳೆಸಿ ನಿಮ್ಮ ಮನೆಗೆ ಬೇಕಾದ ಕಾಳುಮೆಣಸನ್ನು ನೀವೇ ಬೆಳೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಶೇರ್ ಕೂಡ ಮಾಡಬಹುದು, ಹಾಗೆ ನಮ್ಮ ಚಾನಲ್ಗೆ ಜಾಯಿನ್ ಕೂಡ ಆಗಬಹುದು. Thank you.